ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಭರ್ಜರಿ ಬ್ಯಾಚುಲರ್ ಸೀಸನ್ ಟು ಜೀ ಕನ್ನಡ ವಾಹಿನಿಯಲ್ಲಿ ಆಯ್ತಾ ಸೂಪರ್ ಡೂಪರ್ ಆಗಿ ಆಯ್ತಾ ಪ್ರಸಾರವಾಗ್ತಿರುವಂತಹ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಏನಿದೆ ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲಲ್ಲಿದೆ ಅಂತಲೇ ಹೇಳ್ಬೋದು. ನಮ್ಮ ಡ್ರೋನ್ ಪ್ರತಾಪ್ ಮತ್ತು ಗಗನ್ ಇವರಿಬ್ಬರ ಜೋಡಿ ನಮ್ಮ ಕರ್ನಾಟಕ ಜನತೆಗೆ ನಿಜವಾಗ್ಲೂ ಇಷ್ಟ ಆಗಿದೆ. ಅದರಲ್ಲೂ ಕೂಡ ನಮ್ಮ ಡ್ರೋನ್ ಪ್ರತಾಪ್ ಅವರ ಗತ್ತೇನಿದೆ ಅದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಯಾರೂ ಕೂಡ ಒಂದು ರಿಯಾಲಿಟಿ ಶೋ ಅಲ್ಲಿ ಇಂಥ ಒಂದು ಸಾಹಸಕ್ಕೆ ಯಾರೂ ಕೂಡ ಕೈ ಹಾಕಿರಲಿಲ್ಲ. ಆದರೆ ನಮ್ಮ ಡ್ರೋನ್ ಪ್ರತಾಪ್ ಅವ್ರು ಕೈ ಹಾಕಿದ್ರೆ ನಿಜವಾಗ್ಲೂ ಕೂಡ ಡ್ರೋನ್ ಪ್ರತಾಪನ್ನ ಯಾರು ಕೂಡ ಚಿಕ್ಕದಾಗಿ ಲೆಕ್ಕ ಹಾಕಬೇಡಿ. ಯಾಕೆಂದ್ರೆ ಡ್ರೋನ್ ಪ್ರತಾಪ್ ಅಂದ್ರೆ ಒಂದು ಸ್ಟ್ಯಾಂಡರ್ಡ್. ಡ್ರೋನ್ ಪ್ರತಾಪ್ ಬಾಯಲ್ಲಿ ಹೇಳುವ ಮನುಷ್ಯ ಅಲ್ಲ, ಮಾಡಿ ತೋರಿಸುವಂತಹ ಮನುಷ್ಯ. ನಿಜವಾಗ್ಲೂ ಕೂಡ ಡ್ರೋನ್ ಪ್ರತಾಪ್ ಮಾಡಿದ್ದನ್ನ ನೋಡಿ ನಮ್ಮ ರಚಿತಾ ರಾಮ್ ಮತ್ತು ನಮ್ಮ ರವಿಚಂದ್ರನ್ ಸರ್ ಅವರು ಒಂದು ಕ್ಷಣ ಅವರೇನೆ ಆಯ್ತಾ ನೋಡ್ತಾ ನಿಂತ್ಬಿಟ್ರು, ಆಯ್ತಾ ಆ ಒಂದು ವಿಡಿಯೋನ ನೋಡ್ತಾ ನಿಂತ್ಬಿಟ್ರು. ಡ್ರೋನ್ ಪ್ರತಾಪ್ ಅವರು ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಭರ್ಜರಿ ಅಂದ್ರೆ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂಗೆ ನಿಜವಾಗ್ಲೂ ಕೂಡ ಒಂದು ಬೆಸ್ಟ್ ಕಂಟೆಂಟ್ ತಂದು ಕೊಡುವಂತಹ, ಒಂದು ಬೆಸ್ಟ್ ಟಿ ಆರ್ ಪಿ ತಂದು ಕೊಡುವಂತಹ ಒಬ್ಬ ಕಂಟೆಸ್ಟೆಂಟ್ ಅದು ಯಾರಾದರೂ ಇದ್ರೆ ಡ್ರೋನ್ ಪ್ರತಾಪ್ ಅಂತಾನೆ ಹೇಳ್ಬೋದು. ಡ್ರೋನ್ ಪ್ರತಾಪ್ ಅವರು ಖಂಡಿತವಾಗ್ಲೂ ಕೂಡ ಈ ಒಂದು ತರ ಮಾಡ್ತಾರೆ ಅಂತೇಳಿ ರಚಿತಾ ರಾಮ್ ಆಗಲಿ, ಅದೇ ರೀತಿ ರವಿಚಂದ್ರನ್ ಸರ್ ಅವರಾಗಲಿ ಯಾರೂ ಕೂಡ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅದಲ್ಲದೇನೆ ನಾವೇ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮ್ಮ ಡ್ರೋನ್ ಪ್ರತಾಪ್ ಅವರ PROMO ಏನಿದೆ ಐದು ಮಿಲಿಯನ್ನ ಮುಗಿಸಿ ಆಯ್ತಾ ಮುನ್ನುಗ್ತಿದೆ ಅಂತಾನೆ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಿ ಜೀ ಕನ್ನಡ ವಾಹಿನಿಯವರು ಅಪ್ಲೋಡ್ ಮಾಡಿರುವಂತಹ ಸ್ಯಾಟರ್ಡೆ ಎಪಿಸೋಡಿನ ಒಂದು PROMO ಏನಿದೆ ಐದು ಮಿಲಿಯನ್ ಅನ್ನ ದಾಟಿ ಹೋಗ್ತಾ ಇದೆ. ಅಂದ್ರೆ ಡ್ರೋನ್ ಪ್ರತಾಪ್ ಅವರ ಕ್ರೇಜ್ ಹೆಂಗಿದೆ ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೇನೆ ಡ್ರೋನ್ ಪ್ರತಾಪ್ ಅವರು ಒಂದು ಒಂದು ಸರ್ಪ್ರೈಸ್ ಕೊಟ್ಟಿದಾರಲ್ವ ಗಗನನ್ಗೆ, ಗಗನನೇ ಆಯ್ತಾ ಗಗನನ್ ಕಣ್ಣಲ್ಲೇ ನೀರು ಬಂದಿದೆ. ಅಂದ್ರೆ ಡ್ರೋನ್ ಪ್ರತಾಪ್ ಅವ್ರ ಮೇಲೆ ಗಗನ್ ಅಷ್ಟು ಎಕ್ಸ್ಪೆಕ್ಟೇಷನ್ನೇ ಇಟ್ಟಿರ್ಲಿಲ್ಲ. ಆದ್ರೆ ಡ್ರೋನ್ ಪ್ರತಾಪ್ ಅವರು ಆ ಒಂದು PROMO ಕಂಟೆಂಟನ್ನ ಆ ಪ್ರೋಮೋಗಾಗಿ ಆಯ್ತಾ ಗಗನಗೆ ಸರ್ಪ್ರೈಸ್ ಕೊಟ್ಟಿರೋ ಒಂದು ಆಯ್ತಾ ವಿಡಿಯೋ ಏನಿದೆ, ಒಂದು PROMO ಏನಿದೆ ಕರ್ನಾಟಕದ ಮನೆ ಮನೆ ಮಾತಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಸ್ಯಾಟರ್ಡೆ ಎಪಿಸೋಡ್ ಏನು ಭರ್ಜರಿ ಬ್ಯಾಚುಲರ್ಸ್ನ ಸ್ಯಾಟರ್ಡೆ ಎಪಿಸೋಡಿಗೋಸ್ಕರವಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಏನಪ್ಪ ಕಂಟೆಂಟು ಆ ಒಂದು PROMO ಅಂತಂದ್ರೆ ನಮ್ಮ ಡ್ರೋನ್ ಪ್ರತಾಪ್ ಅವರು ಆಯ್ತಾ ಬರೀ ಡ್ರೋನ್ ಆರ್ಸೋದಲ್ದೇನೆ ಆಯ್ತಾ ನಮ್ಮ ಗಗನ ಅವರಿಗೆ ಆಯ್ತಾ ಫ್ಲೈಟಲ್ಲಿ ಅಂದ್ರೆ ಫ್ಲೈಟಲ್ಲಿ ಕರ್ಕೊಂಡೋಗಿ ಸರ್ಪ್ರೈಸ್ ಮಾಡಿದ್ದಾರೆ. ಅದಲ್ದೇನೆ ಆ ಒಂದು ಹೆಲಿಕಾಪ್ಟ್ರಲ್ಲಿ ನಮ್ಮ ಗಗನ್ ಅವರಿಗೆ ಅಂದರೆ ಅರಿಶಿಣ ಕುಂಕುಮ ಕೊಡುವುದರ ಜೊತೆಗೆ ನಮ್ಮ ಕನ್ನಡದ ಹೆಣ್ಣು ಮಗಳಿಗೆ ಇದೋ ಈ ಉಡುಗೊರೆ ಅಂದಿದ್ದಾರೆ. ಅಂದರೆ ನಿಜವಾಗ್ಲೂ ಕೂಡ ನಮ್ಮ ಡ್ರೋನ್ ಪ್ರತಾಪ್ ಅವರು ಹೆಣ್ಮಕ್ಳ ಮೇಲೆ ಇಟ್ಟಿರುವಂತಹ ಮರ್ಯಾದೆ ಏನಿದೆ, ಹೆಣ್ಮಕ್ಳ ಮೇಲೆ ತೋರಿಸುವಂತಹ ಪ್ರೀತಿ ಏನಿದೆ ಖಂಡಿತವಾಗ್ಲೂ ನೆಕ್ಸ್ಟ್ ಲೆವೆಲ್. ಅಂದರೆ ಎಲ್ಲ ಹೆಣ್ಮಕ್ಳನ್ನು ಕೂಡ ತುಂಬ ಪ್ರೀತಿಯಿಂದ ನೋಡ್ತಾರೆ, ಆ ಗೌರವ ಕೊಡ್ತಾರೆ. ಅದು ನಿಜವಾಗ್ಲೂ ಕೂಡ ಎಲ್ಲ ಗಂಡ್ಮಕ್ಳಿಗೂ ಬರಬೇಕು. ಯಾಕೆಂದರೆ ನಾನು ಯಾವತ್ತೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವರು ಯಾವ ಹೆಣ್ಮಕ್ಳ ಬಗ್ಗೆ ಒಂದು ತಪ್ಪಾಗಿ ಮಾತನಾಡಿದ್ ನಾನು ನೋಡಲಿಲ್ಲ. ಎಷ್ಟೇ ಹಿಂಸೆ ಕೊಟ್ಟರು ಕೂಡ ಎಲ್ಲರ ಬಗ್ಗೆನೂ ಒಳ್ಳೇದನ್ನೇ ಮಾತಾಡೋರು. ಬಟ್ ಭರ್ಜರಿ ಬ್ಯಾಚುಲರ್ಸಲ್ಲಿ ನಿಜವಾಗ್ಲೂ ಕೂಡ ಈ PROMO ಏನಿದೆ ನನಗೊಂದು ಹಾರ್ಟ್ ಟಚಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಒಂದು ಆಯ್ತಾ ಹೆಲಿಕಾಪ್ಟ್ರಲ್ಲಿ ಗಗನನ್ನ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗಿ ಆಯ್ತಾ ಕೆಳಗಡೆ ತೋರಿಸ್ಬಿಟ್ಟು ಆಯ್ತಾ ಅಲ್ಲಿ ಒಂದು ಸರ್ಪ್ರೈಸನ್ನು ರೆಡಿ ಮಾಡಿರ್ತಾರೆ. ಅದಲ್ಲದೆ ಅರಿಶಿಣ ಕುಂಕುಮ ಕೊಟ್ಟಿದ್ದಿರ್ಬೋದು, ಆಮೇಲೆ ತನ್ನ ಕಾಲಿನ ಮೇಲೆ ಗಗನನ ಕಾಲಿಡ್ಸ್ಕೊಂಡು ಆಯ್ತಾ ಗೆಜ್ಜೆ ಹಾಕಿದ್ದಿರ್ಬೋದು, ಅಂದರೆ ಕಾಲ್ ಚೈನ್ ಹಾಕಿದ್ದಿರ್ಬೋದು, ಆಮೇಲೆ ಡ್ಯಾನ್ಸ್ ಆಡಿದ್ದಿರ್ಬೋದು. ಅದಲ್ಲದೆ ನಮ್ಮ ಗಗನನ್ನ ಅವರು ಇಂಪ್ರೆಸ್ ಮಾಡೋಕ್ಕೆ ಮಾಡಿದಂತಹ ಎಲ್ಲವೂ ಕೂಡ ನಿಜವಾಗ್ಲೂ ಕೂಡ ಅಷ್ಟು ಘನತೆಯಾಗಿತ್ತು. ಎಲ್ಲವೂ ಕೂಡ ನಮಗೆ ಅದನ್ನು ನೋಡತ್ತಿಗೆ ಏ ಈಗ ಮಾಡ್ತಾರಾ ಅಂತ ಅನ್ನಿಸ್ಲೇ ಇಲ್ಲ. ತುಂಬ ಗೌರವದಿಂದ ಒಂದು ಹುಡುಗಿನ ಪ್ರಪೋಸ್ ಮಾಡೋದಿದೆ, ಒಂದು ಹುಡುಗಿನ ಒಲಿಸ್ಕೊಳ್ಳೋದಿದೆಯಲ್ಲ, ಒಂದು ಹುಡುಗಿಗೆ ಆಯ್ತಾ ಸರ್ಪ್ರೈಸ್ ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ನಮ್ಮ Drone Pratap ಅವ್ರು ನೋಡಿ ಕಲಿಬೇಕು ಅಂತೀನಿ. ಯಾಕೆಂದರೆ ಎಷ್ಟು ಪ್ರೀತಿಯಿಂದ ಮಾಡಿದ್ರು ಗೊತ್ತಾ. ನಿಜವಾಗ್ಲೂ ಕೂಡ ಭರ್ಜರಿ ಬ್ಯಾಚುಲರ್ಸ್ ಏನಿದೆ ಈ ಒಂದು ಸೀಸನ್ ಟು, ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಟೂ ಏನಿದೆ ಖಂಡಿತವಾಗೂ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳಿದ್ದಾರೆ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸರ್ಪ್ರೈಸ್ ಕೊಟ್ಟರು. ಅದಲ್ಲದೆ ನಮ್ಮ ಬುಲೆಟ್ ಅಂದರೆ ರಕ್ಷ ರಕ್ಷಕ್ ಬುಲೆಟ್ ಅವರು ನಿಜವಾಗ್ಲೂ ಕೂಡ ಆ ತೊದಲು ಧ್ವನಿಯಲ್ಲಿ ಅವ್ರು ಪ್ರಪೋಸ್ ಮಾಡಿದ್ದಿರ್ಬೋದು, ಆ ತೊದಲು ಧ್ವನಿಯಲ್ಲಿ ಆ ಹೆಣ್ಣುಮಗಳಿಗೆ ಒಂದು ಸರ್ಪ್ರೈಸ್ ಕೊಟ್ಟಿದ್ದಿರ್ಬೋದು. ನನಗಂತೂ ತುಂಬ ಇಷ್ಟ, ತುಂಬ ಚೆನ್ನಾಗಿ ಮಾಡಿದರು. ಅದೆಲ್ಲವೂ ಕೂಡ ನಿಜವಾಗ್ಲೂ ನೋಡುವಂಥರ ಮನಸ್ಸನ್ನ ಆಯ್ತಾ ಎಷ್ಟು ಕ್ಯೂಟಾಗಿ ಮಾಡಿದ್ರು ಗೊತ್ತಾ. ಅಂದರೆ ಪ್ರತಾಪ್ ಮಾಡಿದ್ದು ತುಂಬಾ ಕ್ಯೂಟಾಗಿ ತುಂಬ ಗೌರವದಿಂದ ಇತ್ತು. ನಮ್ಮ ರಕ್ಷಕ್ ರಕ್ಷಕ್ ಬುಲೆಟ್ ಅವ್ರು ಮಾಡಿದ್ದು ತುಂಬ ಪ್ರೀತಿಯಿಂದ, ಈ ಮೊದಲ ಪ್ರೀತಿಗೆ ಮೊದಲ ಸಾರಿ ಪ್ರಪೋಸ್ ಮಾಡ್ತಾರೆ ನೋಡು, ಆ ರೀತಿ ತುಂಬ ಕ್ಯೂಟಾಗಿ ಮಾಡಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಒಟ್ಟಾರೆಯಾಗಿ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂತಹ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಏನಿದೆ ನಿಜವಾಗ್ಲೂ ಕೂಡ ಸ್ಯಾಟರ್ಡೆ ಎಪಿಸೋಡನ್ನ ನೋಡೋಕ್ಕೆ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಪ್ರೋಮೋಗಳು ಮಾತ್ರ ಒಂದಕ್ಕಿಂತ ಒಂದು ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು PROMO ಸೂಪರ್ ಆಗಿದೆ. ಅದಲ್ಲದೆ ನಮ್ಮ ಯಾರಪ್ಪ ಹುಲಿ ಕಾರ್ತಿಕ್, ಹುಲಿ ಕಾರ್ತಿಕ್ ಕೊಟ್ಟಂತ ಸರ್ಪ್ರೈಸ್ ಇರ್ಬೋದು, ಎಲ್ಲರೂ ಕೂಡ ಅವ್ರದೇ ರೀತಿಯಲ್ಲಿ ಕೊಟ್ಟಂತ ಸರ್ಪ್ರೈಸ್ಗಳಿದಾವಲ್ಲ ಸೂಪರ್ ಡೂಪರ್. ಅದೇ ರೀತಿ ನಮ್ಮ ಸರಿಗಮ ಸರಿಗಮಪ ಸುನಿಲ್ ಅವರು, ಸರಿಗಮಪ ಸುನಿಲ್ ಏನಿದ್ದಾರೆ ಅವ್ರ ಪ್ರಪೋಸ್ ಏನಿದೆ ಹಾಡಿನ ಮುಖಾಂತರ, ಬಲೂನ್ಸು, ಆ ರೋಸಸ್ ಅಂದರೆ ಎಲ್ಲವೂ ಕೂಡ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸರ್ಪ್ರೈಸ್ ಮಾ ಕೊಟ್ಟಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ನ ಏನು ಒಂದು ಈ ಕಂಟೆಸ್ಟೆಂಟ್ಗಳಿದ್ದಾರೆ ನಿಜವಾಗ್ಲೂ ಕೂಡ ನಮ್ಮ ಜೀ ಕನ್ನಡ ವಾಹಿನಿಯವರು ತುಂಬ ಚೆನ್ನಾಗಿ ಆಯ್ತಾ ಸೆಲೆಕ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದು PROMO ಕೂಡ two two million, three million, four million ಹೋಗ್ತಾಯಿದೆ. ಅದು ಹೈಯೆಸ್ಟು ಆಯ್ತಾ ಒಂದು ಟ್ರೆಂಡಿಂಗಲ್ಲಿರುವಂತಹ PROMO ಅಂದರೆ ನಮ್ಮ Drone Pratap ಅವರ PROMO ನಿಜವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿದೆ. ಅದು ಝೂಮ್ ಮಾಡಿ ಹೆಲಿಕಾಪ್ಟ್ರಲ್ಲಿ ತೆಗೆದಿರುವಂಥ ಆ ಸೀನರಿ ಎಲ್ಲ ಇದೆಯಲ್ಲ ನೋಡೋಕ್ಕೇನೆ ಒಂಥರ ಕಣ್ಣಿಗೆ ತಂಪಾಗಿದೆ. ನಾನೇ ಆ Drone Pratap ಮತ್ತು ಗಗನ್ ಅವರ ಆ ಒಂದು ಹತ್ತು ಸರಿ ನೋಡಿದ್ದೀನಿ ಅಂತಲೇ ಹೇಳ್ಬೋದು. ಅಷ್ಟು ಇಷ್ಟ ಆಯ್ತು ನನಗೆ. ನಾನು ಡ್ರೋನ್ ಪ್ರತಾಪ್ ಅವ್ರಿಗೆ ಹೇಳೋದೇನು ಗೊತ್ತಾ? ಡ್ರೋನ್ ಪ್ರತಾಪ್, ನಿನ್ನಲ್ಲಿರುವ ಮುಗ್ಧತೆ, ನಿನ್ನಲ್ಲಿರುವ ಒಳ್ಳೆತನ ಖಂಡಿತವಾಗ್ಲೂ ದೇವ್ರು ನಿನಗೆ ಒಳ್ಳೇದು ಮಾಡ್ತಾನೆ. ಒಟ್ಟಾರೆಯಾಗಿ ಡ್ರೋನ್ ಪ್ರತಾಪ್ ಅವ್ರನ್ನ ಸಪೋರ್ಟ್ ಮಾಡಿ ದಯವಿಟ್ಟು. ಡ್ರೋನ್ ಪ್ರತಾಪ್ ಬಗ್ಗೆ ಹೇಳಬೇಕು ಅಂತೇಳಿ ಇನ್ನೇನೇನೋ ತಪ್ಪು ತಪ್ಪಾಗಿ ಹೇಳ್ಬೇಡಿ. ಒಟ್ಟಾರೆಯಾಗಿ ಡ್ರೋನ್ ಪ್ರತಾಪ್ ಅವ್ರನ್ನ ಸಪೋರ್ಟ್ ಮಾಡೋರು ಯಾರ್ಯಾರಿದ್ದೀರಾ, ದಯವಿಟ್ಟು ಈ ವಿಡಿಯೋ ನೋಡ್ತಿ ನೋಡಿ ಅಂತೀನಿ. ಅಲ್ಲದೇನೆ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಏನಿದೆ, ನಮ್ಮ ಡ್ರೋನ್ ಪ್ರತಾಪ್ ಅವ್ರು ಕೊಡುವಂತಹ ಟಿ ಆರ್ ಪಿನ ನೀನು ಯಾವ ಕಂಟೆಸ್ಟೆಂಟ್ಗಳು ಕೊಡಲ್ಲ ಅಂತ ಹೇಳ್ತೀನಿ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನ ಯಾರ್ಯಾರು ಆಯ್ತಾ ವಾಚ್ ಮಾಡಿದಾರೆ, ಯಾರ್ಯಾರು ಆಯ್ತಾ ಡ್ರೋನ್ ಪ್ರತಾಪ್ ಅವರ ಫ್ಯಾನ್ಸ್ ಆಗಿದ್ದಾರೆ, ದಯವಿಟ್ಟು ಡ್ರೋನ್ ಪ್ರತಾಪ್ ಅವರಿಗೆ ಭರ್ಜರಿ ಬ್ಯಾಚುಲರ್ಸಲ್ಲಿ ಸಪೋರ್ಟ್ ಮಾಡಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.